ಏನು ಪವರ್ಫುಲ್ ಆ್ಯಕ್ಟಿಂಗ್ ಅಂತ ಸರ್, ನೋಡಿ ಶಾಕ್ ಆಗಿಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಏ ಎಲ್ಲಿಂದ ಬಂತಲ್ಲ ಇದು ಉತ್ತರ ಕರ್ನಾಟಕದ ಪ್ರತಿಭೆ ಅಂತ.
ಹ್ಮ್.
ಅದು ಸೌಂಡ್ ಅಲ್ಲೇ ಐತೆ ಶ್ರುತಿ ಮೇಡಮ್ದು, ಇದು ವಿಜುವಲಿ ಭಾರಿ ಅದ್ಭುತ ಮಾಡಿಬಿಟ್ಟಾಳೆ.
ಮೂಮೆಂಟ್ ಅಷ್ಟೇ ಅಲ್ಲಿ ಹೋಗೋದು.
ಇಲ್ಲಿ ಬಂದು ಹಂಗೆ ಏನೋ ಆವಾಜ್ ಆಗ್ತಾಳೆ ಅನ್ಕೊಂಡಿದ್ದೆ, ಜಲ್ದಿ ಶೂಟ್ ಮಾಡ್ತಾರೆ ಇಲ್ಲ ಅಂತ. ಏನಿಲ್ಲ, ಅಯ್ಯಪ್ಪ ಅನ್ಕಡೆ.
ಸೈಲೆಂಟ್.
ಹೇಳಿ, ಹೇಳೋದು ಡೈಲಾಗ್.
ಏನ್ ಮಾತಾಡಿದ?
ಅದು ಈಗ ಲಕ್ಷ್ಮೀಬಾಣ ಹಚ್ಚಿ ಹಿಂಗೆ ಹಿಂಗೆ ಬರ್ತೀವಲ್ಲ ಸರ್ ಈಗ ಸೈಡಿಗೆ, ಹಂಗೆ ನಾವು ವೇಟ್ ಮಾಡಕತ್ತೀವಿ, ಇವಾಗ ಬ್ಲಾಸ್ಟ್ ಆತಾಳೆ, ಇವಾಗ ಬ್ಲಾಸ್ಟ್ ಆತಾಳೆ ಅಂತ.
ಹಾ ಹಾ.
ಪುಸ್ ಅಂದ್ಬಿಡುತ್ತೆ ಅದೆಲ್ಲ.
Ananya, come on.
ಹ್ಮ್. ಏನ್ ಮಾತಾಡಿದೀವಿ ಅಲ್ಲಿ? ಇದು ಎಷ್ಟನೇ ಸಿನಿಮಾ ನಿಂದು?
ಎರಡನೇದು ಇನ್ನೊಂದು.
ಎಷ್ಟನೇ ರೀಲ್ಸ್? ಎಷ್ಟನೇ ರೀಲ್ಸ್?
ಹಾಂ, ಕರೆಕ್ಟ್ ಕರೆಕ್ಟ್. ಅನಂತ
ರೀಲ್ಸ್ ಎಷ್ಟದು?
No count, countless.
Countless. ಹ್ಮ್ ಹ್ಮ್. ಭಾಳ ಇವ ಎಲ್ಲಾರು ಹೋದಾಗ ದಾರ್ಯಾಗೆಲ್ಲ ಮಾತಾಡ್ಸಿರ್ತಾರಲ್ಲ ಅಭಿಮಾನಿಗಳು ಬಂದು, ಅವ್ರಿಗೆ ಏನಂತೀಯ?
ನಮಸ್ಕಾರ ಅಷ್ಟೇ.
ನಮಸ್ಕಾರ ಅಂತೀಯ, ಹಾಯ್ ಅಂತೀಯ, ಹೆಂಗೆ? ಹಾಯ್ ಅಷ್ಟೇ. ಹ್ಮ್.
ಏನೋ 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 ಹೇಳ್ದಿಲ್ಲ.
ಅದೆರಡು ಅಪ್ಪ ಹೇಳ್ಕೊಟ್ಟಿದಾರಲ್ಲ. ಹಾಂ, ಹಾಯ್ ಆ್ಯಂಡ್ thank you. ಎರಡು ಸ್ಟಾರ್ಟಿಂಗ್ ಕ್ರೆಡಿಟ್, ಎಂಡ್ ಕ್ರೆಡಿಟ್ ಇದೆ. ಎರಡು ಮುಚ್ಚಿಬಿಡಮ್ಮ ನೀನು, ನಡುವೆ ನೀನು ಏನು ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ ಅಂತಂದ್ರು ನನ್ನ ಅಂಕಲ್. ಹಾಂ,
ಬೇರೆ ಏನಾದ್ರು ಕೇಳಿದ್ರೆ ಏನ್ ಹೇಳ್ದೆ?
ರೀಲ್ಸ್ ಚೆನ್ನಾಗಿ.
ನೀನ್ ಹೇಳಿದ್ ಕೇಳಿಸಿದ್ರೆ ಅವ್ರು ವಾಪಸ್ ಹೋಗ್ತಾರೆ ಅಷ್ಟೇ. ಹೌದಾ, ಸರಿ ಬಿಡಮ್ಮ.
ಇಲ್ಲಿಗೆ ಇಲ್ಲಿವರೆಗೆ ಹೋಗ್ತದೆ ಅದು ವಾಯ್ಸ್, ಇಲ್ಲಿಂದ ಅಲ್ಲಿವರೆಗೆ. ಆಫೀಸಲ್ಲೇ ಮಾಡಿ.
ಅವ್ರು ಸ್ವಲ್ಪ ವಯಸ್ಸಾದವರಾಗಿದ್ರೆ ಅವ್ರು ಸತ್ತೇ ಹೋಗ್ತಾರೆ.
ಹೀರೋಯಿನ್ ಅಮ್ಮ ನೀನೀಗ?
ವಾಯ್ಸ್.
ಇನ್ನು ಗಟ್ಟಿ ಗಟ್ಟಿಯಾಗಿ ಮಾತಾಡ್ಬೇಕು.
ಹೋಗ್ಲಿ ಬಿಡು, ಅಳ್ಬೇಡ ಬಿಡು, ಹೋಗ್ಲಿ, ಯಾಕೆ ಹೇಳ್ತೀಯ?
ಚೆನ್ನಾಗಿ ಆಕ್ಟ್ ಮಾಡಿದ್ಯಾ.
ಅಲ್ಲಿ ಆ ಲುಕ್ನಾಗ ಕಾನ್ಫಿಡೆನ್ಸ್ ಏನೈತೆ ಅಂದ್ರೆ, ನನಗೆ ಕರೆಕ್ಟಾಗಿ ಬಿಟ್ರೆ ನಮ್ಮ ಅಪ್ಪ ನಿಮ್ಮನ್ನೆಲ್ಲ ಅಳಿಸ್ತೀನಿ ಅಂತ ಅನ್ನೋದು ಐತಿ. ಬಟ್ ಯಾಕೋ ಸುಮ್ಮನೆ ಫುಲ್ಲು ಹೈಡ್ ಮಾಡಿ ಇಟ್ಕೊಂಡಿದ್ದಾಳೆ ಅಲ್ಲ.
ಅವಳ ಎಕ್ಸ್ಪ್ರೆಷನ್ ಅಲ್ಲಿ ಹೇಳ್ಬಿಡ್ತಾರೆ.
ಚೆನ್ನಾಗಿ ಮಾಡಿದ್ಯಾ ಆಕ್ಟಿಂಗು.
ಹಾಂ, ಎಲ್ಲರಿಗೂ ಒಂದು ನಾಲ್ಕು ನಾಲ್ಕು ಹಿಂಗೆ ಹೊಡಿಬೇಕು ಅನ್ಸುತ್ತಲ್ಲ ನಿನಗೆ.
ಚೆನ್ನಾಗಿದೆ.
ಎಷ್ಟು ಮಾತಾಡ್ತೀರ ಸುಮ್ಮನೆ, ನಾನು ಮಾತಾಡೋಕೆ ಆಗಲ್ಲ.
ಎನರ್ಜಿ ಕೊರತೆ ಇದೆಯಾ Ananya?
ಹಾಂ, ಇಲ್ಲೆಲ್ಲಾದ್ರೂ ಮೀಟರ್ ಹಾಕ್ಬೇಕು ಇವಾಗ.
ಏನಾರ
ಇವಾಗ ರೈಸ್ ಆಗ್ತಾ ಇದ್ದಾರೆ.
ರಾತ್ರಿಗೆಲ್ಲ ಜರ್ನಿ ಮಾಡಿದಾಳೆ, ಸುಸ್ತಾಗಿದ್ದಾಳೆ ಪಾಪ. ಈಗ ಬರೀ ಶೂಟಿಂಗ್.
ಅಲ್ಲೇ ಸರ್, 30 ದಿನ ಶೂಟ್ ಮಾಡಿದ್ವಿ.
ಈಗ ಬರೀ ಶೂಟಿಂಗ್ ಐತೆ ನೆಕ್ಸ್ಟ್.
ಯಾವುದು?
ಅಲ್ಲ, ಅನಂತ ಏನೋ ಫೈಟಿಂಗ್ ಸೀನ್ ಐತೆ ಅಲ್ಲ?
ಅನಂತ ಪಯಣ
ನಂದಿಲ್ಲ.
ಹಾ.
ಫೈಟಿಂಗ್ ಇದೆ ಅಂದೆಲ್ಲ,
ಈ ಸರ್, ನಾ ಕೇಳ್ತಿಲ್ಲ, ಫೈಟಿಂಗ್ ಸೀನ್ ಇದೆ.
ಹೀರೋದು. ನಂದಿಲ್ಲ.
ಕುಂಫು ಕಲಿತಿದ್ದೀನಿ ಅಂದೆಲ್ಲ ಈಗಷ್ಟೇ.
ನಂದಲ್ಲ, ಹೀರೋದು.
ಹೀರೋಂದ?
ಹೀರೋದ? ಹೀರೋ ಜೊತೆ ನೀನ್ ಫೈಟಾ ಏನು?
ಹೀರೋ ಜೊತೆ ಫೈಟಿಂಗ?
ಹೋಗ್.
ನಂದಿಲ್ವೇ ಇಲ್ಲ.
ಹಾ, ಏನ್ ನಿಂದು ಪಾತ್ರ ಅದ್ರೊಳಗೆ?
ಅವ್ರು ಫೈಟ್ ಆಡ್ತಿದ್ರು, ನೀನು ನಿಂತ್ಕೊಂಡು ನೋಡ್ಬೇಕಾ?
ನಂದಿಲ್ವೇ ಇಲ್ಲ ಅದ್ರಲ್ಲಿ.
ನಿನ್ ಸಿನಿಮಾದಲ್ಲೇ ಇಲ್ವಾ?
ಅವ್ರದ್ದೈತಷ್ಟೆ. ಸಿನಿಮಾದಲ್ಲಿ ಇದೀನಿ.
ಅಲ್ಮಾ, ಈಗ ಹೀರೋ ರಕ್ತ ಬಂದಿರುತ್ತೆ, ಹೋಗಿ ಅಣ್ಣ ಅಂತೇಳಿ ವರ್ಷದೇ ಅಂತೂ ಏನಿಲ್ಲ ಇಲ್ಲ ಸೀನು. ಅದೇಂಗ್ ಸಿನಿಮಾ ಆಕೈತೆ ಹಂಗೆಲ್ಲ ಇಲ್ಲ,
ಮತ್ತೆ ಹೆಂಗ್ ತಂಗಿ ಹೆಂಗ?
ಎಮೋಷ್ನಲ್ ಇಲ್ಲ ಸರ್ ಇತ್ತೀಚೆಗೆ ಸೀನ್ಗಳು ಎಲ್ಲ ವೈಲೆಂಟ್ ಆಗ್ಬಿಟ್ಟು.
ಎಮೋಷನಲ್ ಇಲ್ಲ. ನಮ್ಮ ಸಿನಿಮಾದಾಗ ಎಷ್ಟು ಚೆನ್ನಾಗಿ ಎಮೋಷನ್ ಇತ್ತು ನೋಡು.
ಫೈಟಿಂಗ್.
ಒಂದೇ ಒಂದು ಏಟ್ ಹೊಡೆದಕ್ಕೆ ಫೀಲ್ ಆಗಿ ಆಡಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು.
ಬಡವ ಬಡವ.
ನಮ್ಮ ಕೈಲಿ ಇಷ್ಟ ಹೊಡಿಯೋಕ್ಕಾಗ ಮಿಕ್ಕಿದೆಲ್ಲ ಎಮೋಷ್ನಲ್ ಅಂತ. ಅವ್ರು ಕರೆಕ್ಟಾಗಿ ಆಡಿಷನ್ ಮಾಡ್ಯಾರ ಸರ್, ನಾವು ರಾಂಗ್ ಆಡಿಷನ್ ಮಾಡಿದ್ದು.
ಅಣ್ಣ ಅನ್ನೋ ಅನ್ನಂಗಿಲ್ಲ, ಏನೋ ಅನ್ನಂಗಿಲ್ಲ, ಯಾರ ಹೀರೋಯಿನ್ ಏನು.
ಹಾ, ಹೌದಿಲ್ಲ, ಅವ್ರು ಕರೆಕ್ಟಾಗಿ ಆಡಿಷನ್ ಮಾಡ್ಯಾರ. ಡೈಲಾಗ್ ಎಲ್ಲ ಕೊಟ್ಟಿರ್ತಾರೆ ನೀನು ಡೆಫಿನೆಟ್ಲಿ ಕರಬೇಡ. ಡೈಲಾಗ್ ಕೊಟ್ಟರೆ ಹೌದಿಲ್ಲ ನಿನಗೆ?
ಫಸ್ಟ್ ಆಡಿಷನ್ ಮಾಡಿದ್ರೆ ಕನ್ನಡ
ಡೈಲಾಗ್ ಕೊಟ್ಟು ಆಡಿಷನ್ ಮಾಡಿದ್ರೆ ಇಲ್ಲ, ಆಡಿಷನ್ಗೆ ಹೋಗಿಲ್ಲ.
ನಾನು ಆಡಿಷನ್
ಡೈರೆಕ್ಟ್ ಆಕ್ಟಿಂಗ್ ಹೋದೆ.
ಇಲ್ಲ ಸರ್, ಇವಾಗ ಎಸ್ಕೇಪ್ ಆಗಿ ಸುಳ್ಳು ಹೇಳಕತ್ತಾರ
ಸಿನಿಮಾ ಬೇರೆ ಕ್ಯಾರೆಕ್ಟರ್ ಎಲ್ಲ ಮಾತಾಡ್ತಾರ
ಈಗ ಅದ್ರೊಳಗೆ ಯಾವ ಪಾತ್ರ ನಿಂದ?
ಸುಮ್ಮನೆ.
ಅದ್ರೊಳಗೆ ಯಾವ ಪಾತ್ರ?
ಮೂಗಿ ಪಾತ್ರ.
ಹೀರೋಗೆ ಏನಾಗ್ಬೇಕು?
ನೋಡಿ.
ತಂಗಿ ಅಂತ ಅಲ್ಲ, ಅವರ ಹೀರೋನ ಅಕ್ಕನ ಮಗಳು ನೀನು. ಮತ್ ಏನಾಗ್ತಿ?
ತಂಗಿ ಹೆಂಗಾಗ್ತಿ?
ತಂಗಿ ಆಗ್ತೀಯ? ನಿನ್ ಕ್ಯಾರೆಕ್ಟರ್
ಸೊಸೆ.
ಸೊಸೆ ಆಗ್ತೀನಿ ಹೀರೋಗೆ, ಅದೇಂಗೆ ತಂಗಿ ಆಗ್ತೀನಿ ನೋಡ, ಕ್ಯಾರೆಕ್ಟರ್ ಗೊತ್ತಿಲ್ಲ ಹೆಂಗ್?
ಸರ್, ಹೋಗೋದ್ಕಿಂತ ಮುಂಚೆ, ಶೂಟಿಂಗ್ ಹೋಗೋದ್ಕಿಂತ ಮುಂಚೆ ಗಂಧದ ಗುಡಿದ ಒಂದೆರಡು ಸಾಂಗ್ ಕೇಳಿಸ್ಬೇಕಿತ್ತು ಸರ್.
ಹೇಳ್ಕೊಡಿ ಸರ್, ಸ್ವಲ್ಪ ಪಾತ್ರ ಎಲ್ಲ ಹೇಳ್ಕೊಡಿ ನೀವು.
ಎಲ್ಲೋ ಹೋಗಲ್ಲ ಮಾಮ ಎಲ್ಲೋ, ಒಂದ್ ನಾಲ್ಕು ಸತಿ ಆಡಿಸಿ ಕರ್ಕೊಂಡು ಹೋಗಿತ್ತು.
ನೀವೇ ಹೇಳ್ಕೊಡ್ಬೇಕು ಸರ್, ಸುಮ್ಮನೆ ಕರ್ಕೊಂಡು ಹೋಗಲ್ಲ.
ಈಗ ನಿಮ್ಮ ಅಮ್ಮನ ತಮ್ಮಗೆ ನೀ ಏನಾಗ್ತೀಯ? ನಿಮ್ಮ ಅಮ್ಮನ ತಮ್ಮಗೆ ಇಲ್ಲ ಅಂದ್ರೆ ಇದಾರ ಅನ್ಕೋ, ಏನಾಗ್ತೀಯ ನೀನು?
ಅಲ್ಲ, ಇದಾರ ಅನ್ಕೋ ಇವಾಗ ಸದ್ಯಕ್ಕೆ.
ಏನಾಗ್ತೀಯ ಗೊತ್ತಿಲ್ಲ, ಹೋಗ್ಲಿ. ನಿಮ್ಮ ಅಮ್ಮನ ಅಣ್ಣ ಇದಾರ? ಅಕ್ಕ ಇದಾರ? ಹಾ, ಹಂಗೆ ಬಿಡು, ಹೋಗ್ಲಿ. ಈಗ ನಿಮ್ಮ ಅಪ್ಪನ ತಂಗಿ ಇದ? ಹಾ, ತಂಗಿ ಅಕ್ಕ ಇದ?
ಓ, ಇಲ್ವೇ ಇಲ್ಲ, ಸಂಬಂಧನೇ ಇಲ್ಲ.
ಅಕ್ಕ ಅಣ್ಣ ಇದಾರೆ.
ಅದಕ್ಕೆ
ಮಾಡಕ್ಕಾಗಲ್ಲ ಅಂತ
ಕಷ್ಟ ಇದು, ಅರ್ಥ ಮಾಡ್ಸೋದು ಕಷ್ಟ ಇದೆ ಈಗ.
ಇಲ್ಲ, ಅರ್ಥ ಮಾಡ್ಕೊಳ್ಳೋದು ಕಷ್ಟ.
ನೀವ್ ಹೆಂಗ್ ಅರ್ಥ ಮಾಡಿಸ್ತೀರಿ ಮಾಡ್ಸಿ.
ನೀಸು ನೆಫ್ಯೂಸ್ ಅಷ್ಟೇ ಸರ್.
ಏನು ಇಲ್ಲ ಇಲ್ಲ,
ನೀನ್ ನೀಸು ಈ ಹೀರೋಗ ನೀಸ್ ಅಂದ್ರೆ ಈ ನೀಸಲ್ಲ.
ಹಂಗೆ ತಿಳ್ಕೊಂಡು.